ರಾಮು ಒಬ್ಬ ಬಡ ರೈತ. ತನ್ನ ಕುಟುಂಬವನ್ನು ತುಂಬಾ ಪ್ರೀತಿಸುವವನು. ಅವನ ಹೆಂಡತಿ ರಾಧಾ, ಅವಳು ಕೂಡ ತುಂಬಾ ವಿನಯವಂತೆ. ಅವರಿಗೆ ಒಬ್ಬ ಪುಟ್ಟ ಮಗನಿದ್ದನು. ಅವನ ಹೆಸರು ಶ್ಯಾಮ. ಇವರದು ಸುಂದರ ಕುಟುಂಬ. ರಾಮು ಹಾಗೂ ರಾಧಾ ಇಬ್ಬರು ಸೇರಿ ಮನೆಕೆಲಸಗಳನ್ನು ಮುಗಿಸಿಕೊಳ್ಳುತ್ತಿದ್ದರು. ಮನೆಕೆಲಸವೆಲ್ಲ ಮುಗಿದ ನಂತರ ರಾಮು ತನ್ನ ಹಸುಗಳಾದ ಗೌರಿ ಮತ್ತು ಗಂಗಾರನ್ನು ಕರೆದುಕೊಂಡು ಮೇಯಿಸಲು ಹೋಗುತ್ತಿದ್ದ. ಮೇಯಿಸಲು ಹೋಗುವಾಗ ತನಗೆ ಊಟಕ್ಕೆಂದು ಬುತ್ತಿ ಕಟ್ಟಿಕೊಂಡು ಹೋಗುತ್ತಿದ್ದನು. ರಾಧಾಳು ತುಂಬಾ ರುಚಿಕರವಾದ ಅಡುಗೆಗಳನ್ನು ಮಾಡುತ್ತಿದ್ದಳು. ದಿನಾಲು ತನ್ನ ಗಂಡನು ಹಸು ಮೇಯಿಸಲು ಹೋದ ನಂತರ ತಾನು ತನ್ನ ಮಗನೊಂದಿಗೆ ಕಾಲ ಕಳೆಯುತ್ತಿದ್ದಳು. ಊರಿಗೆ ಈ ಕುಟುಂಬ ಮಾದರಿಯಾಗಿತ್ತು. ಎಲ್ಲರೂ ಇವರ ಜೋಡಿ ಬಗ್ಗೆ ಹೊಗಳುತ್ತಿದ್ದರು. ರಾಮು ಹಾಗೂ ರಾಧಾ ಕೂಡ ಬೇರೆಯವರ ಕಷ್ಟಕ್ಕೆ ಸ್ಪಂದಿಸುತ್ತಿದ್ದರು. ದೊಡ್ಡವರಿಗೆ ಗೌರವ ಕೊಡುತ್ತಿದ್ದರು. ಹೀಗೆ ಇವರ ಜೀವನ ಸುಖದಿಂದ ಸಾಗುತ್ತಿತ್ತು. ಹಸು ಮೇಯಿಸಿಕೊಂಡು ಬರುವುದರೊಳಗೆ ಸಂಜೆಯಾಗುತ್ತಿತ್ತು. ರಾಮು ತನ್ನ ಹಸುಗಳಾದ ಗಂಗಾ ಮತ್ತು ಗೌರಿಯನ್ನು ಪ್ರೀತಿಯಿಂದ ಕಾಣುತ್ತಿದ್ದನು. ಅವುಗಳಿಗೆ ಮೇವು ತಿನ್ನಿಸಿ ಹಾಲು ಕರೆದು ಅವುಗಳ ಜೊತೆ ಮಾತನಾಡುತ್ತಿದ್ದನು. ನಮ್ಮ ಕಷ್ಟಕ್ಕೆ ಯಾವಾಗಲೂ ನಮ್ಮ ಜೊತೆಗಿರುತ್ತೀರಾ, ನಿಮಗೆ ನನ್ನಿಂದ ಧನ್ಯವಾದಗಳು.
ಹೀಗೆ ಅವರ ದಿನ ಸಾಗುತ್ತಿತ್ತು. ಒಂದು ದಿನ ರಾಮು ಮನೆಕೆಲಸಗಳನ್ನೆಲ್ಲ ಮುಗಿಸಿ ಹಸುಗಳನ್ನು ಒಡೆದುಕೊಂಡು ಹೊರಟ. ಹಸುಗಳು ಕೂಡ ತುಂಬಾ ಉತ್ಸಾಹದಿಂದ ಹೊರಟವು.
ಅಪ್ಪ ಅಪ್ಪ, ನಾನು ಕೂಡ ಬರ್ತೀನಿ. ನನಗೂ ಕೂಡ ಇವುಗಳ ಜೊತೆ ಆಟ ಆಡಬೇಕೆನಿಸುತ್ತದೆ. ನನ್ನ ಕರೆದುಕೊಂಡು ಹೋಗಿ.
ಪುಟ್ಟ, ತುಂಬ ಬಿಸಿಲಿರುತ್ತದೆ. ನೀನು ಮನೆಯಲ್ಲಿಯೇ ಅಮ್ಮನ ಜೊತೆ ಇರು. ಅಮ್ಮನೊಬ್ಬಳೇ ಆಗುತ್ತಾಳಲ್ಲವೇ? ಸಾಯಂಕಾಲ ಇಲ್ಲಿಯೇ ನಾನು ನೀನು ಸೇರಿ ಹಸು ಮೇಯಿಸೋಣ.
ಸರಿ ಆಯ್ತಪ್ಪ, ಹುಷಾರಾಗಿ ಹೋಗಿ ಬನ್ನಿ.
ಸರಿ ಶಾಮು, ನೀವು ಕೂಡ ಹುಷಾರಾಗಿರಿ. ಅಮ್ಮನಿಗೆ ಹೇಳದೆ ನೀನು ಎಲ್ಲಿಗೆ ಹೋಗಬೇಡ.
ಹೀಗೆ ಹೇಳಿ ರಾಮು ಹಸುಗಳನ್ನು ಹೊಡೆದುಕೊಂಡು ಹೊರಟ. ಹಸುಗಳು ಮೇಯತೊಡಗಿದವು. ಮಧ್ಯಾಹ್ನದ ಹೊತ್ತಿಗೆ ಒಂದು ಗಿಡದ ಕೆಳಗೆ ಕುಳಿತು ರಾಮು ತನ್ನ ಹೆಂಡತಿ ಕಟ್ಟಿದ ಬುತ್ತಿ ತೆಗೆದು ಊಟ ಮಾಡಿದ. ಊಟ ಮಾಡಿದ ನಂತರ ಅಲ್ಲಿರುವ ಪಕ್ಷಿ ಪ್ರಾಣಿಗಳು ತಿನ್ನಲಿ ಎಂದು ಸ್ವಲ್ಪ ಊಟವನ್ನು ಹಾಗೆಯೇ ಉಳಿಸಿದ. ಉಳಿಸಿ ಹಸುಗಳನ್ನು ಹೊಡೆದುಕೊಂಡು ಮುಂದಕ್ಕೆ ಸಾಗಿದ. ಅವನು ಹೋದ ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ಒಬ್ಬ ರಾಕ್ಷಸಿ ಬಂದಳು. ಅವಳಿಗೆ ಹೊಟ್ಟೆ ತುಂಬಾ ಹಸಿದಿತ್ತು. ಅವಳಿಗೆ ಈ ಊಟವನ್ನು ನೋಡಿ ತುಂಬಾ ಖುಷಿಯಾಯಿತು.
<laughs> ಯಾರೋ ನನಗಾಗಿ ಊಟ ತಂದಿಟ್ಟಿದ್ದಾರೆ. ಹೊಟ್ಟೆ ತುಂಬ ತಿಂದು ಬಿಡುತ್ತೇನೆ.
ಎಂದು ರಾಕ್ಷಸಿ ಹೊಟ್ಟೆ ತುಂಬ ತಿಂದಳು. ಈ ರಾಕ್ಷಸಿಯು ಇಲ್ಲಿಯವರೆಗೆ ಮನುಷ್ಯರ ಮಾಡಿದ ಅಡುಗೆಯನ್ನೇ ತಿಂದಿರಲಿಲ್ಲ. ಅವಳು ಮಾಂಸ ಹಾಗೂ ಮನುಷ್ಯರನ್ನೇ ತಿನ್ನುತ್ತಿದ್ದಳು. ಆದ್ದರಿಂದ ಈ ಊಟ ಅವಳಿಗೆ ತುಂಬಾ ಇಷ್ಟವಾಯಿತು. ಈ ಮನುಷ್ಯರು ಇಷ್ಟು ರುಚಿಕರವಾಗಿ ಅಡುಗೆ ಮಾಡುತ್ತಾರೆಂದು ನನಗೆ ಗೊತ್ತೇ ಇರಲಿಲ್ಲ. ನಾನು ಇವತ್ತಿನಿಂದ ದಿನಾಲೂ ಮನುಷ್ಯರು ಮಾಡಿದ ಅಡುಗೆಯನ್ನೇ ತಿನ್ನಬೇಕು. ಅದಕ್ಕೇನಾದರೂ ಉಪಾಯ ಮಾಡಬೇಕು.
ಮಾರನೇ ದಿನ ಮತ್ತೆ ರಾಮು ಮನೆ ಕೆಲಸಗಳನ್ನು ಮುಗಿಸಿ ಹಸುಗಳನ್ನು ಮೇಯಿಸಲು ತನ್ನ ಹೆಂಡತಿ ಕಟ್ಟಿದ ಬುತ್ತಿ ತೆಗೆದುಕೊಂಡು ಬಂದನು. ಊಟ ಮಾಡಲೆಂದು ಗಿಡದ ಕೆಳಗೆ ಕುಳಿತನು. ಅಷ್ಟರಲ್ಲಿ ಅವನಿಗೆ ಯಾರೋ ಅಳುವ ಶಬ್ದ ಕೇಳಿಸಿತು. ಶಬ್ದ ಕೇಳಿದ ಕಡೆಗೆ ನೋಡಿದ. ಅಲ್ಲಿ ಒಬ್ಬಳು ಸುಂದರವಾದ ಮಹಿಳೆ ಅಳುತ್ತಾ ಕುಳಿತಿದ್ದಳು.
ಯಾಕಮ್ಮ ಇಷ್ಟು ಅಳ್ತಿದ್ದೀಯಾ? ಏನಾಯ್ತು? ಏನಾದ್ರೂ ಸಮಸ್ಯೆಯೇ?
ನನ್ನ ಗಂಡನು ಕೆಲಸಕ್ಕೆ ಎಂದು ಹೋದವನು ಇಷ್ಟು ದಿನವಾದರೂ ಮರಳಿ ಬಂದಿಲ್ಲ. ನನಗೆ ತುಂಬಾ ಹಸಿವಾಗುತ್ತಿದೆ.
ಸರಿಯಮ್ಮ, ನನ್ನ ಜೊತೆ ಬಾ. ನಮ್ಮ ಮನೆಯಲ್ಲಿ ನಿನ್ನ ಗಂಡ ಬರುವವರೆಗೆ ಇರು. ನಮ್ಮ ಮನೆಯಲ್ಲಿ ನೀನು ಹೊಟ್ಟೆ ತುಂಬ ತಿನ್ನಬಹುದು.
ಆ ರಾಕ್ಷಸಿಗೂ ಅದೇ ಬೇಕಿತ್ತು. ರಾಕ್ಷಸಿಯು ತುಂಬಾ ಖುಷಿಯಿಂದ ರಾಮುವಿನ ಜೊತೆ ಹೊರಟಳು. ಮನೆಗೆ ಬಂದ ನಂತರ ನಡೆದ ವಿಷಯವನ್ನೆಲ್ಲ ರಾಮು ತನ್ನ ಹೆಂಡತಿಯ ಮುಂದೆ ವಿವರವಾಗಿ ಹೇಳಿದ.
ನೋಡಮ್ಮ, ನಮ್ಮ ಮನೆಯಲ್ಲಿ ನಿನಗೆ ಯಾರೂ ತೊಂದರೆ ಕೊಡುವವರು ಇಲ್ಲ. ನೀನು ಸಂತೋಷದಿಂದ ಹೊಟ್ಟೆ ತುಂಬ ಉಂಡು ನಿನ್ನ ಗಂಡ ಬರುವವರೆಗೆ ಇಲ್ಲೇ ಇರಬಹುದು. ನೀನೇನು ಚಿಂತೆ ಮಾಡ್ಬೇಡ.
ಸರಿಯಮ್ಮ, ನಿಮ್ಮ ಈ ಉಪಕಾರ ನಾನು ಎಂದೂ ಮರೆಯುವುದಿಲ್ಲ.
ಹೌದು, ನಿನ್ನ ಹೆಸರೇನಮ್ಮ? ನನ್ನ ಹೆಸರು ಗುಂಡಮ್ಮ. ಓ ಹೌದಾ, ಹೆಸರು ಚೆನ್ನಾಗಿದೆ. ಅಂದಿನಿಂದ ಗುಂಡಮ್ಮ ರಾಮುವಿನ ಮನೆಯಲ್ಲಿಯೇ ವಾಸಿಸತೊಡಗಿದಳು. ಅವರು ಕೂಡ ಅವಳನ್ನು ಅಷ್ಟೇ ಚೆನ್ನಾಗಿಯೇ ನೋಡಿಕೊಳ್ಳುತ್ತಿದ್ದರು. ಮನೆಯ ಕೆಲಸಗಳನ್ನೆಲ್ಲ ಮಾಡಿ ಮುಗಿಸುತ್ತಿದ್ದಳು. ಹಾಲು ಕರೆಯುವುದು, ಕಸಗೂಡಿಸುವುದು, ಪಾತ್ರೆ ತೊಳೆಯುವುದು, ಬಟ್ಟೆ ತೊಳೆಯುವುದು ಮಾಡುತ್ತಿದ್ದಳು. ಇದರಿಂದ ರಾಮು ಹಾಗೂ ರಾಧಾಗೆ ಕೆಲಸದ ಭಾರ ಕಡಿಮೆಯಾಯಿತು. ಇವರ ಜೀವನ ಹೀಗೆ ಸಂತೋಷದಿಂದ ಸಾಗುತ್ತಿತ್ತು.
ಒಂದು ದಿನ ರಾಮು ಕೆಲಸಕ್ಕೆ ಎಂದು ಪಕ್ಕದ ಹಳ್ಳಿಗೆ ಹೋಗಿದ್ದ. ಬರುವುದು ತಡವಾಯಿತು. ಆದ್ದರಿಂದ ರಾಧಾ, ಗುಂಡಮ್ಮ ಹಾಗೂ ಮಗು ಊಟ ಮುಗಿಸಿ ಮಲಗಿದರು. ರಾಮು ಬಂದು ಬಾಗಿಲ ಬಡಿಯತೊಡಗಿದನು. ಹೋ, ಇವರು ಬಂದಿದ್ದಾರೆಂದು ಕಾಣಿಸುತ್ತದೆ. ಗುಂಡಮ್ಮ, ನೀನೇ ಸ್ವಲ್ಪ ಬಾಗಿಲ ತೆರೆಯಮ್ಮ, ನನಗೆ ಕಣ್ಣು ತೆರೆಯುತ್ತಿಲ್ಲ, ತುಂಬಾ ಬೇಸರವಾಗಿದೆ. ಗುಂಡಮ್ಮಳು ಮಲಗಿದ್ದಲ್ಲಿಯೇ ದೊಡ್ಡ ಆಕಾರವನ್ನು ಪಡೆದು ಬಾಗಿಲು ತೆಗೆದಳು. ಇದನ್ನು ನೋಡಿ ರಾಧಾಳಿಗೆ ತುಂಬಾ ಭಯವಾಯಿತು.
ರೀ, ಅದು ಅಲ್ಲಿ.
ರಾಧಾ, ಏನಾಯ್ತು? ಏನದು ಅಲ್ಲಿ? ಸರಿಯಾಗಿ ಹೇಳು, ಏಕೆ ಇಷ್ಟು ಭಯಗೊಂಡಿರುವೆ? ಏನಾಯ್ತು?
ರೀ, ಗುಂಡಮ್ಮ ಒಬ್ಬ ಮನುಷ್ಯಳೇ ಅಲ್ಲ, ಅವಳು ಒಬ್ಬ ರಾಕ್ಷಸಿ ಎಂದು ಅನಿಸುತ್ತದೆ. ನಾನು ಬಾಗಿಲ ತೆಗೆಯಲು ಹೇಳಿದೆ. ಅವಳು ಮಲಗಿದ್ದಲ್ಲಿಯೇ ದೊಡ್ಡ ಆಕಾರವನ್ನು ಪಡೆದುಕೊಂಡು ಬಾಗಿಲ ತೆಗೆದಳು. ಇದನ್ನು ನೋಡಿ ನನಗೆ ತುಂಬಾ ಭಯವಾಯಿತು.
ರಾಮುವಿಗೆ ರಾಧಾಳ ಮಾತು ನಂಬಲಾಗಲಿಲ್ಲ. ಈಗ ಅವಳಿಗೆ ಮನೆ ಬಿಟ್ಟು ಹೋಗು ಎಂದು ಹೇಳುವುದು ಸರಿಯಲ್ಲ. ರಾಮುವಿಗೆ ಏನು ಮಾಡುವುದೆಂದು ಚಿಂತೆಯಾಯಿತು. ಮಾರನೇ ದಿನ ಮುಂಜಾನೆ ಗುಂಡಮ್ಮಳು ಹಾಲು ಕರೆಯುತ್ತಿದ್ದಳು. ರಾಮು ಮನೆಯ ಮುಂದೆ ಕುಳಿತು ಅವಳನ್ನೇ ಗಮನಿಸುತ್ತಿದ್ದನು. ಅವನಿಗೆ ತಕ್ಷಣ ಒಂದು ಉಪಾಯ ಹೊಳೆಯಿತು.
ಗುಂಡಮ್ಮ, ದೂರದಿಂದ ನೀರು ತರಲು ತುಂಬಾ ತೊಂದರೆಯಾಗುತ್ತಿದೆ. ಇವತ್ತು ಸಂಜೆಯೊಳಗೆ ನೀನೊಂದು ಬಾವಿ ತೋಡಿಬಿಡು.
ಗುಂಡಮ್ಮಳು ರಾಕ್ಷಸಿಯಾದ ಕಾರಣ ಒಂದೇ ಗಂಟೆಯಲ್ಲಿ ಬಾವಿಯನ್ನು ತಯಾರು ಮಾಡಿದಳು. ಇದನ್ನು ನೋಡಿ ರಾಮುವಿಗೆ ಗುಂಡಮ್ಮಳು ರಾಕ್ಷಸಿ ಎಂದು ಖಾತ್ರಿಯಾಯಿತು. ಆದರೆ ಗುಂಡಮ್ಮಳನ್ನು ಹೇಗೆ ಮನೆಯಿಂದ ಆಚೆ ಹಾಕುವುದು ಎಂದು ಚಿಂತೆಯಾಯಿತು. ಗುಂಡಮ್ಮಳಂತೂ ರಾಮುವಿನ ಮನೆಯಲ್ಲಿ ಸಂತೋಷದಿಂದಿದ್ದಳು. ಅವಳಿಗೆ ಹೊಟ್ಟೆ ತುಂಬಾ ಊಟ ಸಿಗುತ್ತಿತ್ತು. ಆಹಾರಕ್ಕಾಗಿ ಎಲ್ಲೂ ಅಲೆಯುವಂತಿರಲಿಲ್ಲ. ಅವಳು ಬಯಸಿದಂತೆ ಅವಳು ರುಚಿಕರವಾದ ಊಟ ಮಾಡುತ್ತಿದ್ದಳು. ಇದರಿಂದ ಗುಂಡಮ್ಮಳು ಆ ಮನೆಯನ್ನು ಬಿಟ್ಟು ಹೋಗುವಂತೆ ಕಾಣುತ್ತಿರಲಿಲ್ಲ. ಇದರಿಂದ ರಾಮು ರಾಧಾ ದಂಪತಿಯರಿಗೆ ತುಂಬಾ ಚಿಂತೆಯಾಯಿತು. ಹೀಗೆ ದಿನಗಳು ಉರುಳುತ್ತಿದ್ದವು. ಒಂದು ದಿನ ರಾಮು ಹಾಗೂ ರಾಧಾ ಕುಳಿತು ಯೋಚಿಸತೊಡಗಿದರು.
ರಾಧಾ, ಗುಂಡಮ್ಮಳು ರಾಕ್ಷಸಿಯೇ ಹೌದು, ಆದರೆ ಅವಳನ್ನು ಹೊರಗೆ ಹಾಕುವುದು ಹೇಗೆ?
ರೀ, ನನಗೂ ಅದೇ ಚಿಂತೆಯಾಗಿದೆ. ಮನೆಯಲ್ಲಿ ಪುಟ್ಟ ಕಂದ ಇದೆ. ಊರಿನವರಿಗೆಲ್ಲ ಈ ವಿಷಯ ತಿಳಿದರೆ ನಮ್ಮ ಮನೆಯ ಬಳಿ ಯಾರೂ ಸುಳಿಯುವುದಿಲ್ಲ. ಎಲ್ಲರೂ ನಮ್ಮ ಮನೆ ರಾಕ್ಷಸಿಯ ಮನೆ ಎಂದು ಹೇಳಲು ಶುರು ಮಾಡುತ್ತಾರೆ.
ರಾಧಾ, ಅವಳನ್ನು ನಾನೇ ಮನೆಗೆ ಕರೆದುಕೊಂಡು ಬಂದಿದ್ದೇನೆ. ಈಗ ನಾನೇ ಹೋಗು ಎಂದರೆ ಹೇಗೆ ಅವಳು ಹೋಗುತ್ತಾಳೆ? ಅದು ಅಲ್ಲದೆ ಅವಳು ಮನುಷ್ಯಳಲ್ಲವಲ್ಲ, ರಾಕ್ಷಸಿ. ನಾನು ಹೋಗು ಎಂದರೆ ಅವಳು ನಮಗೆ ಕಾಟ ಕೊಡಲು ಪ್ರಾರಂಭಿಸಿದರೆ ಏನು ಮಾಡುವುದು?
ಹೌದು ರೀ, ನನಗೂ ಅದೇ ಚಿಂತೆಯಾಗಿದೆ. ಹೀಗೆ ಒಂದು ದಿನ ಶ್ಯಾಮ ಮತ್ತು ಗುಂಡಮ್ಮ ಆಟವಾಡುತ್ತಿರುತ್ತಾರೆ. ಆಗ ಒಂದು ಇಲಿ ಆಟವಾಡುತ್ತಾ ಅಲ್ಲಿಗೆ ಬರುತ್ತದೆ. ಇಲಿಯು ಒಂದು ಸಣ್ಣ ಸಣ್ಣ ಕಿಂಡಿಯಲ್ಲಿ ಹೋಗುತ್ತದೆ.
ಗುಂಡಮ್ಮ, ಗುಂಡಮ್ಮ, ಆ ಕಿಂಡಿಯಲ್ಲಿ ಇಲಿ ಹೋಗಿದೆ, ನೀನು ಅದನ್ನು ಹಿಡಿ.
ತಕ್ಷಣವೇ ಗುಂಡಮ್ಮ ಸಣ್ಣ ಆಕಾರ ಪಡೆಯುತ್ತಾಳೆ. ಆ ತಿಂಡಿಯೊಳಗೆ ಗುಂಡಮ್ಮಳು ಹೋಗುತ್ತಾಳೆ. ಅದನ್ನು ನೋಡಿದ ರಾಮು
ತಕ್ಷಣವೇ ರಾಮು ಇದೇ ಸರಿಯಾದ ಸಮಯವೆಂದುಕೊಂಡು ಆ ಕಿಂಡಿಗೆ ಮಣ್ಣು ಮೆತ್ತುತ್ತಾನೆ. ಅವತ್ತಿನಿಂದ ಗುಂಡಮ್ಮು ಕಾಣಿಸಿಯೇ ಇಲ್ಲ. ಅಲ್ಲಿಗೆ ಗುಂಡಮ್ಮಳ ಕತೆ ಅಂತ್ಯವಾಯಿತು. ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.